ಹಲೋ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ. ಇವಾಗ ಎಕ್ಸೈಟ್ ನಾನು ಗಡಿಯಾರ ಕಂಬ ಹೋಗೋ ರೂಟಲ್ಲಿದ್ದೀನಿ, ರಿಂಗ್ ರೋಡಲ್ಲಿದ್ದೀನಿ. ಯಾಕಪ್ಪ ಅಂತಂದರೆ ಇಲ್ಲಿ ಒಂದು ಹೋಟೆಲ್ ಇದೆ. ಅದು ಹೋಟೆಲು ಸಾಮಾನ್ಯ ಎಲ್ಲ ಹೋಟೆಲು ಬರೇ ಇಟ್ಗೆಂಡಿ ಸಿಮೆಂಟು ಬರೀ ಅದರಲ್ಲೇ ಕಟ್ಟಿದ್ದಾರೆ. ಆದರೆ ಈಗಿನ ಕಾಲದಲ್ಲೂ ಕಟ್ಟಿಗೆಯಿಂದ ಕಟ್ಟಿದ್ದಾರೆ. ಅದು ಹೆಂಗಿದೆ ಹೋಟೆಲು ಅದು ನೋಡೋಕೆ ಹೋಗ್ತಾಯಿದ್ದೀನಿ. ತುಂಬ ಎಕ್ಸೈಟ್ ಆಗಿದ್ದೀನಿ ನಾನಂತೂ ನೋಡೋಕ್ಕೆ. ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ನಾನು ಕರೆಕ್ಟು ಈಗ ದಾವಣಗೆರೆ ಗಡಿಯಾರ ಕಂಬದ ಹೋಗೋ ರೂಟಲ್ಲಿ ಇದ್ದೀನಿ, ರಿಂಗ್ ರೋಡಲ್ಲಿ. ಇವಾಗ ನೋಡೋಣ, ಆದಷ್ಟು ನಿಮಗೂ ತೋರಿಸ್ತೀನಿ ಹೋಟೆಲು. ಇವಾಗ ಸಾಮಾನ್ಯ ಎಲ್ಲ ಹೋಟೆಲ್ ಇದ್ದಂಗಿಲ್ಲ ಅದೇನು. ಈಗ ಕರೆಕ್ಟಾಗಿ ಬರೀ ಕಟ್ಟಿಗೆಯಿಂದ ಮಾಡಿರೋ ಹೋಟೆಲ್ ಈಗ ಅದು. ಅದು ಹೆಂಗಿದೆ ಏನೇನಿದೆ ಇವಾಗೆಲ್ಲ ಕ್ಲೋಸಿಂಗ್ ಟೈಮ್ ಅಂತ ಇದ್ದಾರೆ. ಅದನ್ನು ಹೋಟ್ಲ್ ಹತ್ರನೇ ಇದ್ದೀನಿ, ನೋಡೋಣ, ತೋರಿಸ್ತೀನಿ ನಿಮಗೂ. ಈಗ ಬರ್ರಿ ಹೋಗೋಣ ಇವಾಗ. ಗುರು, ಇವಾಗ ಎಕ್ಸಾಕ್ಟ್ ಹೋಟ್ಲ್ ಹತ್ರನೇ ಇದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ಹೊರಗಡೆಯಿಂದ ಹೆಂಗೆ ಕಾಣುತ್ತೆ ಇದು ಅಂತ ಒಂದ್ಸಲಿ ನೀವೇ ವ್ಯೂ ನೋಡ್ಕೊಳ್ರಿ ಹೆಂಗಿದೆ ಹೊರಗಡೆ ಅಂತಂದು. ಗುರು, ಇವಾಗ ನೋಡಿದ್ರಲ್ಲ ಹೊರಗಡೆ ಹೆಂಗಿದೆ ಹೋಟೆಲ್ ಅಂತಂದು. ಇವಾಗ ಒಳಗಡೆನೂ ತೋರಿಸ್ತೀನಿ ನಿಮಗೆ ಹೆಂಗಿದೆ ಅಂತಂದು. ಇವಾಗ ಒಳಗಡೆ ಎಂಟ್ರಿ ಕೊಡೋಣ ಬನ್ನಿ. ನಿಮಗೆ ಎಂಟ್ರೆನ್ಸ್ ಈ ರೀತಿ ಕಾಣುತ್ತೆ. ನಿಮಗೆ ಎಂಟ್ರೆನ್ಸು ಮೇಳಗಡೆ ಒಂದು ಸ್ಟೆಪ್ ಇದೆ, ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಕೆಳಗಡೆ ನೋಡ್ಕೊಂಡು ಹೋಗೋಣ ಬನ್ನಿ. ನಿಮಗೆ ಎಂಟ್ರೆನ್ಸ್ ನಿಮಗೆ ಅಲ್ಲಿಂದ ಬಂದೇಟ್ಗೆ ನಿಮಗೆ ಸ್ಪೇಸ್ ಸಿಗುತ್ತೆ. ನಿಮಗೆ ರೈಟು ಲೆಫ್ಟು ನೋಡ್ತಿರ್ಬೋದು ನೀವು. ಹಂಗೆ ಡೆಕೋರೇಷನು ಸಖತ್ತಾಗಿ ಮಾಡಿದ್ದಾರೆ. ಇವಾಗ ನೈಟ್ ಅಲ್ಲ, ಇವಾಗ ನೈಟ್ ಆಗುತ್ತೆ ಇವಾಗ, ಹಾಗಾಗಿ ಲೈಟಿಂಗ್ಸ್ ಎಲ್ಲ ಇವಾಗಲೇ ಆನ್ ಮಾಡಿದ್ದಾರೆ. ಕೆಳಗಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನಿಮಗೆ ಮತ್ತೆ ಇಲ್ಲಿ ಜೋಕಾಲಿನೂ ಇದ್ದಾವೆ, ಸುಮಾರು ಜನ ಬಂದು ಆಡ್ತಾರೆ ಇಲ್ಲಿ. ಟೈಮ್ ಪಾಸು, ಜಸ್ಟ್ ಟೈಮ್ ಪಾಸಿಗೆ ಆಡ್ತಾರೆ. ನೀವು ಬೇಕಾದರೆ ಇಲ್ಲೂ ಟಿಫನ್ ಮಾಡ್ಬೋದು. ಇಲ್ಲಿ ಈ ಥರ ಕಾಣುತ್ತೆ ನೋಡ್ರಿ. ಒನ್ ಟೇಬಲಿಗೆ 4 ಜನ ಕೂರ್ಬೋದು. ಹಾಗೆ ಇಲ್ಲಿ ಏನೇನು ಸಿಗುತ್ತೆ ಏನೇನಂತ ಅಂತ ಕೇಳಿದೆ, ಅವರು ಕ್ಲೋಸಿಂಗ್ ಟೈಮು ಅಂತಂದರು. ಹಾಗಾಗಿ ಅವರೇನು ಹೇಳಿಲ್ಲ ಏನೇನಿದೆ ಅಂತಂದು. ಮತ್ತು 7 ಗಂಟೆಗೆ ಓಪನ್ ಆಗುತ್ತೆ ಅಂತಂದರು. ಹಂಗಾಗಿ ನೋಡೋಣ. ಅವರು ಹಗಲೊತ್ತು ಇವಾಗ ಚೆನ್ನಾಗಿ ಕಾಣಲ್ಲ ಸರ್, ಇವಾಗ ಬೇಕಾದರೆ ನೈಟ್ ಬನ್ನಿ, 7 ಗಂಟೆಗೆ ನೈಟ್ ಬನ್ನಿ, ಲೈಟಿಂಗ್ಸ್ ಎಲ್ಲ ಆನ್ ಆಗಿರುತ್ತೆ, ಬೇಕಾದ್ರೆ ಅವಾಗ ಬೇಕಾದ್ರೆ ವೀಡಿಯೋ ಶೂಟ್ ಮಾಡ್ಕೊಂಡು ಹೋಗ್ಬೋದು ಅಂತಂದರು. ನೈಟು ಬರೋಕ್ಕೆ ಆಗಲ್ಲ ನನಗೆ, ಬೇರೆ ಕಡೆ ಕೆಲಸ ಇದೆ, ಅದಕ್ಕೋಸ್ಕರ ನೈಟ್ ಬಂದರೆ ನಾನು ನಿಮಗೆ ಬರೇ ಲೈಟು ಫೋಕಸ್ಸೇ ಕಾಣುತ್ತೆ, ನಿಮಗೆ ಲೈಟ್ ಫೋಕಸ್ಸೇ ಕಾಣುತ್ತೆ. ಹಂಗಾಗಿ ಹಗಲೊತ್ತು ತೋರಿಸ್ತೀನಿ ಮತ್ತು ನೈಟ್ ಹೊತ್ತು ತೋರಿಸ್ತೀನಿ ನಿಮಗೆ ಹೆಂಗೆ ಕಾಣುತ್ತೆ ವ್ಯೂ ಅನ್ನೋದು. ನೈಟ್ ಹೊತ್ತು ಬಂದರೆ ನಿಮಗೆ ಬರೇ ಫೋಕಸ್ಸು, ಲೈಟು ಫೋಕಸ್ಸೇ ಕಾಣುತ್ತೆ ನಿಮಗೆ. ಹಂಗಾಗಿ ಹಗಲೊತ್ತು ಒಂದ್ಸಲಿ ತೋರಿಸಿ, ಆಮೇಲೆ ನೈಟ್ ಒಂದ್ಸರಿ ಲೈಟಿಂಗ್ಸು ಎಲ್ಲ ಆನ್ ಆಗಿದ್ದಾಗ ಅವಾಗ ಒಂದ್ಸಲಿ ತೋರಿಸ್ಬೇಕು ಅಂತಂದು ಮಾಡಿದ್ದೀನಿ. ಹಂಗಾಗಿ ಇವಾಗಲೇ ಬಂದೆ. ಇವಾಗ ಡೌನ್ ಫ್ಲೋರಲ್ಲಿ ಇದ್ದೀವಿ. ಡೌನ್ ಫ್ಲೋರ್ ನಿಮಗೆ ಹಿಂಗೆ ಕಾಣಿಸ್ತಿರ್ಬೋದು. ಮತ್ತು ಕೌಂಟ್ರ್ ತೋರಿಸ್ತೀನಿ ಬನ್ನಿ ನಿಮಗೆ ಹೆಂಗಿದೆ ಅನ್ನೋ. ಫುಲ್ಲು ಸಿಸ್ಟಮೆಟಿಕ್ ಮಾಡಿದ್ದಾರೆ, ಸಖತ್ತಾಗಿ ಇಷ್ಟ, ನಮಗಂತೂ ತುಂಬ ಇಷ್ಟ ಆಯಿತು.
ನನಗೆ ಇಲ್ಲಿ ಎಲ್ಲದಕ್ಕಿಂತ ಡಿಸೈನು ಭಾಳ ತುಂಬ ಇಷ್ಟ ಆಯಿತು ನನಗೆ. ತುಂಬ ಪ್ಲ್ಯಾನ್ ಮಾಡಿ ಡೆಕೋರೇಷನ್ ಡಿಸೈನು ಸಖತ್ತಾಗಿ ಮಾಡಿದ್ದಾರೆ. ಇವಾಗಿರೋ ಹೋಟೆಲ್ಗೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಬೇಕಾದ್ರೆ ನೀವು ಬಂದು ವಿಸಿಟ್ ಮಾಡ್ಬೋದು. ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ ನೀವು ಕೂಡ ಬರ್ಬೋದು, ವಿಸಿಟ್ ಮಾಡಿ ಸ್ವಲ್ಪ ನೀವು ಬಂದು ವಿಸಿಟ್ ಮಾಡ್ಬೋದು. ಇವಾಗ ಫಸ್ಟ್ನೇ ಫ್ಲೋರಿಗೆ ಹೋಗೋಣ ಬನ್ನಿ, ಮೇಲೆ ಹೆಂಗಿದೆ ನೋಡೋಣ. ಅಲ್ಲೂ ಇಲ್ಲೆಲ್ಲ ಗ್ರೀನ್ ಮ್ಯಾಟ್ ಹಾಕಿದ್ದಾರೆ, ನೋಡ್ತಿರ್ಬೋದು ನೀವು. ಎಲ್ಲಿ ನೋಡಿದ್ರು ಕಟ್ಟಿಗೆ, ಎಲ್ಲಿ ನೋಡಿದ್ರು ಕಟ್ಟಿಗೆ. ಸೇಮ್ ನಿಮಗೆ ಕೆಳಗಡೆ ಹೆಂಗಿದೆಯೋ ಮೇಲ್ಗಡೆನೂ ಸೇಮ್ ಹಂಗೆ ಡಿಟ್ಟೋ ಡಿಟ್ಟು ಹಂಗೆ ಇದೆ. ಮೇಲ್ಗಡೆಯಿಂದ ವ್ಯೂ ನೋಡ್ರಿ ಒಂದ್ಸಲ. ಬ್ರೋ ರಿಯಲ್ ಇದು? ರಿಯಲ್ಲ? ಎಲ್ಲ ಒರ್ಜಿನಲ್ಲೇ, ಎಲ್ಲ ಒರ್ಜಿನಲ್ಲಾಗಿ ಮಾಡಿದ್ದಾರೆ. ಮ್ಯಾಲೆ ನೋಡ್ರಿ ಒಂದ್ಸಲ. ಏನು ನೋಡ್ತಿದ್ರ ಬಲೂನಿಂದು, ಈಗ ನೈಟ್ ಸ್ಟಾರ್ಟ್ ಆಗುತ್ತಲ್ಲ ಹೋಟೆಲು, ಅದಕ್ಕೋಸ್ಕರ ಮಾಡ್ತಿರೋದು. ನೈಟು ಬ್ಯಾಕ್ಗ್ರೌಂಡು ಚೆನ್ನಾಗಿ ಕಾಣ್ಬೇಕಲ್ಲ, ಬ್ಯೂಟಿಫುಲ್ ಇರ್ಬೇಕಲ್ಲ, ಹಂಗಾಗಿ ಡೆಕೋರೇಷನ್ ಎಲ್ಲ ಇವರೇ ತಯಾರಿ ಮಾಡ್ತಿದ್ದಾರೆ. ಒಂದ್ಸಲಿ ಆದರೆ ನೈಟು ಬರ್ತೀನಿ, ನೈಟು ಲೈಟಿಂಗ್ಸು ಎಲ್ಲ ಸಖತ್ತಾಗಿರುತ್ತಂತೆ. ಹಂಗಾಗಿ ಒಂದು ಸಲ ನೈಟು ಬಂದು ನಿಮಗೂ ಲೈಟಿಂಗ್ಸ್ ಹೆಂಗಿದೆ ಏನೇನಂತ ಎಲ್ಲ ತೋರಿಸ್ತೀನಿ. ಗುರು ನೋಡಿದ್ರಲ್ಲ, ಇಷ್ಟೇ ಈ ಹೋಟೆಲಿನ ಮಾಹಿತಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಖಂಡಿತ ವೀಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇಷ್ಟ ಆಗಲಿದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.